ಬೂಟ ಸಾಕ್ಸ್ ಬೇಕಪ್ಪ ಅಂತಂದ್ರೆ ಸಾಕ್ಸ್ ಕೊಡ್ತಾರ, ಐವತ್ತು ರೂಪಾಯಿ ಕೊಡ್ಬೇಕು. ಈಗ ಎಲ್ಲ ಬಂದು ಕುಂತೀವಿ. ಶೂನ ಒಂದು ಬ್ಯಾಗ್ನಾಗ ಹಾಕಿ ಟೋಕನ್ ತಾ, ಟೋಕನ್ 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 ಕೊಡು, ಟೋಕನ್.
ಐವತ್ತು
ಐವತ್ತು ರೂಪಾಯಿ ಏನಿದಕ್ಕೆ?
ಅಲ್ಲ, ಐವತ್ತು ಟೋಕನ್.
ಇದು ಟೋಕನ್ ಇದೆ. ಈ ಟೋಕನ್ ಕೊಟ್ರೆ ನಮ್ಮ ಕಾಲನ್ ಕಾಲ್ಮರಿ, ಅದ್ರ ಜೊತೆಗೆ ನಾವು ಕೊಟ್ಟಿರೋದು ಪರ್ಸು ಎಲ್ಲ ಕೊಡ್ತಾರೆ.
ಅದು ಕೊಡಂಬ್ರೆ.
ನೋಡ್ರಿ, ಸ್ನೋ ವರ್ಲ್ಡ್, ಇಲ್ಲಿ ಸ್ನೋ ವರ್ಲ್ಡ್ ಬಂದೇವಿ. ಇಲ್ಲಿ ಸಾಕ್ಸ್ ಕೊಡೋದು.
ಶೂಸ್ ಸೂನಾ ಹೇ. ದೊಡ್ಡವಾದ್ರೆ ಏಳು ನಂಬರ್ ತಗೋ.
ಇದು ಗೆಟಪ್ ಇದು ನಮ್ಮದು ಕೈ ಕರೆಕ್ಟ್ ಅದ. ಕಾಲಾನ್ ಶೂಸು ಕೈಯಾಗ ಒಂದು ಹಾಕೊಳ್ಳೋ. ಸರಿ, ನಾನು ಎಲ್ಲದಾವು
ಹಿಂದೆ ಐತೆ ನೋಡಿ, ಹಾಕೊಂಡ್ಬರ್ಕೋ ಇನ್ನು.
ಹಿಂದೆ ಐತೆ ನೋಡಿ, ಹೋಗ್ಕು ಹಿಂದೆ ಐತೆ, ಹೊಯ್ಕೊ ಹೊಡ್ಕೊ.
ಮತ್ತೆ ಇದು ಬೋಡಕ್ಕೆ ಬರ್ತದ.
ಹಾಂ, ಅಲ್ಲಿ ಒಳಗೆ ಹೋದ್ಮ್ಯಾಗ ನಮ್ಮ ಕೈ ಆಪ್ರೇಟ್ ಆಗಂಗಿಲ್ಲ, ಸ್ಕ್ರೀನ್ ಟಚ್ ಆಗೋದಿಲ್ಲ.
ಈಗ ಇದನ್ನ ತೋರಿಸಿಲ್ಲ, ಗೃಹ ಪ್ರದೇಶಕ್ಕೆ ಪ್ರವೇಶ ಅಂತ ಹೇಳಿ ತೋರಿಸಿ.
ಅದ್ರ ಸಂಬಂಧ ನಾವು ಇವನ್ನ ಹಾಕೊಂಡಿರ್ತೀವಿ. ಸ್ವಲ್ಪ ಏನಾದರೂ ಕ್ಷಮಿಸ್ರಿ, ಬೈಬೇಡ್ರಿ. ಹೊಟ್ಟೆ ಹಾಕ್ ಕೇವಲ ಏನೋ ಹದಿನೈದು ನಿಮಿಷ ಮಾತ್ರ ಬಾಕಿ. ಹಾ, ತೆಗಿ. To the snow fall,
right ಹಾಕೊಂಬಿಡ.
snow fall, ಡಿಚಿಕ್ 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 ಡಿಚಿಕ್. Snow area.
ಇದನ್ನ ಹಾಕೊಂಡ್ಬಿಡ್ತೀನಿ ಮ್ಯಾಗಿನ ಇದು ಇಂಪಾರ್ಟೆಂಟ್.
ಒಂದು ಸ್ವಲ್ಪ ಹಿಡಿಯಾಕ ಸ್ವಲ್ಪ ತ್ರಾಸ ಆಕತಿ. ಗ್ಲೌಸ್ ಅದಾವು, ಅದ್ರ ಸಂಬಂಧ ಸ್ವಲ್ಪ ಮೊಬೈಲ್ ಆಪ್ರೇಟ್ ಮಾಡೋಕೆ ಆಗಲ್ಲ. ಸ್ವಲ್ಪ ಯಾರೂ ಭಯಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮಾಡಕ್ಕೆ ಹೋಗ್ಬೇಡ್ರಿ. So let's get enter into the snowfall. Oh, minus six degree Celsius. So we are away towards minus six degree Celsius. ವಾ, ಇಲ್ಲಿ ಯಾರ್ಯಾರು ಎಲ್ಲರೂ play play is getting play with us. So I will take one snow here, throw it. Okay, someone is ಹೇಳಕ್ ಬರಂಗಿಲ್ಲ. So training training is important. ಆ ರಾಜಾದಿರಾಜ. ವಾ, minus six degree Celsius ಅಂಟು ಇಂಟು ನಾವು ಮೈನಸ್ ಸಿಕ್ಸ್ ಡಿಗ್ರಿ ಸೆಲ್ಸಿಯಸ್ ಅಪ್ಪ ಅಂದ್ರೆ ಆ ಲೆವೆಲ್ ಮಾಡಿದ್ದೆ, ಬಟ್ ಇದು ಆ ಲೆವೆಲಿಗಿಲ್ಲ, ಒಂದ್ ಲೆವೆಲಿಗೆ ಅದ. ಸೊ ನಾವು let's get into the Bear Grylls. So beer ಅದ, ಆ ಬಿಯರ್ ಅದು ಹೊರ ಹೊಗಿ ಹೊಗಿ ಬರ್ತಾ ಇದೆ.
We are smokers.
ಯಾರಿಗೂ ಕೇಳಿಸೋದೇ ಇಲ್ಲ ಮಾತಾಡಿದ್ದು. ಟಾಮ್ ಅಂಡ್ ಜೆರಿ ನೋಡ್ತಿದ್ದ, ಟಾಮ್ ಅಂಡ್ ಜೆರಿ ಒಳಗ ನೋಡ್ತಿದ್ದ, ಟಾಮ್ ಅಂಡ್ ಜೆರಿ ಒಳಗ ಒಳಗ್ ಹೋಗೋಣ, ಒಳಗ್ ಹೋಗೋಣ. ಒಬ್ಬರು ಅವನು ನಮ್ಮ ಅಣ್ಣ ಹೋದ. ಕೊಯ್ನೆ ಹೋರಿ ಹೋರಿ ಹೋರಿ. ಸೊ ಈಗ ಹೊಂಟಾರ. ಹೋರಿ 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 ಹೋರಿ. ಸೊ ನಾವು ಲೆಟ್ಸ್ ಓ ಪ್ರೆಷರ್ ಏನ್ರ ಇತ್ತಪ್ಪ ಅಂದ್ರ ಅವ ಹೇಳಣ. ಸೊ ಇಲ್ಲಿ ನೋಡ್ರಿ, ಹೊಗಿ ಹೊಗಿ ಆ ಲೆವೆಲ್ ಬರತೈತಂದ್ರ ಅಂಜಿ ಸಾಕತ್ತೀವಿ ನಾವು. ये ब्रिज कहाँ है? वही वही ಮಹೇಂದ್ರ ಸಿಂಗ್ ಧೋನಿ. ಅವ್ರು ಬೈದ್ರ ಅವ್ರು ಅವ್ರ ಮ್ಯಾಗ ನೋಡ್ರ ಜಿಗಾಡ್ಬೇಡ್ರಿ, ಏನ್ ದನಗಳದಿರ ಅಂತ ಬೈದ್ರ ಅವ್ರು. ಹೊರಗ್ ಬಿತ್ತಂದ್ರ ಚಲೋ ಚಲ್ತೆ ಹೈ. ಹೈದರಾಲಿ ಸೈನ್ಯವು ಮುಕ್ಕುತ್ತಿದೆ, ನಮ್ಮನ್ನು ಮುತ್ತುತ್ತಿದೆ. ಬನ್ನಿ ಸೈನಿಕರು, ಎದ್ದೇಳಿ. Energy required more, more, more.
ತಿನ್ನು ತಿನ್ನು, ಬಡಬಡ ತಿನ್ನು, ತಿನ್ ತಿನ್ ತಿನ್, ಬಡಬಡ ತಿನ್ನು. ಹಾ, ತಿನ್ನು ತಿನ್ನು, ಬಡಬಡ ತಿನ್ನು. Bye bye snow world. ಯಾಕಂದ್ರೆ ನಾವು ಫಾರ್ಟಿ ಫೈವ್ ಮಿನಿಟ್ಸ್ ಅವರು.
ಇದು ಕಾಣೋದಿಲ್ಲ.
ಏನು ಕಾಣದಾಗಿದೆ ರಾಘವೇಂದ್ರನೇ? ಚಸ್ಮಾ ನಾವು ವೈಪರ್ ಹಾಕ್ಸ್ಬೇಕು. ಸಿ, ಅಲ್ಲಿ humidity minus six degree Celsius, ಏನು ಕಾಣವಲ್ತಪ್ಪ. ಸೊ ನಂದು ಫ್ಯಾಕ್ಟ್ ಹೆಂಗಾಗೈತಪ್ಪ, ಬ್ಲರ್ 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 ಆಗೈತೆ. ಅದ್ರ ಜೊತೆ ಕ್ಯಾಮ್ರಾನು ಬ್ಲರ್ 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 ಆಗೈತಿ. ಸೊ ಅನ್ಬಾಕ್ಸ್ ಮಾಡ್ಕೊಂಡು ನಾವು ಮಾಡಿ ನಾವೇ ಅನ್ಬಾಕ್ಸು. ಇಲ್ಲಿ ಗ್ಲೌಸ್ ಹೋಗೋದೇವಿ, ಇಲ್ಲಿ ಜಾಕೆಟ್ ಹೋಗೋದೇವಿ, ಇಲ್ಲಿ ಶೂಸ್ ಹೋಗೋದೇವಿ.